ಕಿಲ್ಲಿಂಗ್ ಸ್ಟಾರ್ Darshan ಮನೆಯಿಂದ ಹಾಗೆ Darshan ಜೊತೆಯಲ್ಲಿ ಇದ್ದಂತವರಿಂದ 82 ಲಕ್ಷ ರೂಪಾಯಿಯನ್ನ ಈಗಾಗಲೇ ಪೊಲೀಸರು ವಶಪಡಿಸಿಕೊಂಡಿದ್ರು. ಆ ನಂತರದಲ್ಲಿ ಕೋರ್ಟ್ ಕೂಡ ಆದೇಶವನ್ನ ಕೊಡ್ತು, ಅದನ್ನ IT ಅಧಿಕಾರಿಗಳ ಅವರಿಗೆ ಹಸ್ತಾಂತರ ಮಾಡಬೇಕು ಅಂತ ಕೂಡ ಹೇಳಲಾಯಿತು. ಆ ನಂತರದಲ್ಲಿ ಈಗ IT ಈಗಾಗಲೇ ತನಿಖೆಯನ್ನ ನಡೆಸ್ತಾ ಇದೆ. ಈ 82 ಲಕ್ಷ ರೂಪಾಯಿಯ ಮೂಲ ಯಾವುದು ಅನ್ನುವಂಥದ್ದನ್ನ ಪತ್ತೆ ಹಚ್ಚುವಂತ ನಿಟ್ಟಿನಲ್ಲಿ ಒಂದಷ್ಟು ತನಿಖೆಗಳು ನಡೀತಾ ಇದೆ. ಈ 82 ಲಕ್ಷ ಈಗ ದರ್ಶನ್ಗೆ ಮುಳುವಾಗುತ್ತಾ ಅನ್ನುವಂತ ಪ್ರಶ್ನೆ ಈಗ ಕಾಡ್ತಾ ಇರೋದು. 82 ಲಕ್ಷದ ಮೂಲ ಯಾವುದು ಅಂತ ಪ್ರಶ್ನೆ ಮಾಡ್ತಾ ಇದೆ IT ಅಧಿಕಾರಿಗಳು ಪ್ರಶ್ನೆ ಮಾಡ್ತಾ ಇದ್ದಾರೆ. ಆದ್ರೆ 82 ಲಕ್ಷ ಲೆಕ್ಕ ಕೇಳಿದ್ದಂತ IT ಮುಂದೆ ದ್ವಂದ್ವ ಹೇಳಿಕೆಗಳನ್ನ Darshan ನೀಡ್ತಾ ಇದ್ದಾರೆ ಅನ್ನುವಂತ ಮಾಹಿತಿ ಇದೆ. ಕೃಷಿಯಿಂದಲೇ 82 ಲಕ್ಷ ಹಣ ಸಿಕ್ಕಿದ್ದು ಅಂತ Darshan ಹೇಳಿದ್ದಾರೆ. ನಾನು ಕೃಷಿ ಮಾಡಿ ಪ್ರಾಣಿಗಳ ಮಾರಾಟ ಮಾಡಿದ್ದೆ, ನನ್ನ ಅಭಿಮಾನಿಗಳು ಹುಟ್ಟುಹಬ್ಬದ ದಿನ ಹಣ ಕೊಟ್ಟಿದ್ರು ಅಂತ ಆದಾಯ ತೆರಿಗೆ ಇಲಾಖೆ ಅಧಿಕಾರಿಗಳ ಮುಂದೆ Darshan ಒಂದ್ ರೀತಿಯ ದ್ವಂದ್ವ ಹೇಳಿಕೆಗಳನ್ನ ಈಗ ನೀಡ್ತಾ ಇದ್ದಾರೆ. ಇದು ಮತ್ತಷ್ಟು ಕ್ಲಿಷ್ಟಕರವಾಗ್ತಾ ಇದೆ. ಇದು ಮತ್ತಷ್ಟು ದಿನ ಮುಂದೆ ಬರ್ತಾ ಇರುವಂತಹ ದಿನಗಳಲ್ಲಿ ಮತ್ತಷ್ಟು ಜಟಿಲ ಆಗುವಂತ ಎಲ್ಲಾ ಸಾಧ್ಯತೆಗಳು ಕೂಡ ಇದೆ. ಯಾಕಂದ್ರೆ ಈ ದ್ವಂದ್ವ ಹೇಳಿಕೆಗಳು, 82 ಲಕ್ಷ ಎಲ್ಲಿಂದ ಬಂತು, ಇದರ ಮೂಲ ಯಾವುದು, ಯಾವ್ದಾದ್ರೂ ಸಿನಿಮಾದಿಂದ ಬಂದಿದ್ದ, ಪ್ರೊಡ್ಯೂಸರ್ ಕೊಟ್ಟಿರೋದಾ, ಇಂಥದ್ದೆಲ್ಲ ಪ್ರಶ್ನೆಗಳನ್ನ ಈಗಾಗಲೇ ಮಾಡಲಾಗಿತ್ತು. ಆದಾಯ ತೆರಿಗೆ ಇಲಾಖೆ ಅಧಿಕಾರಿಗಳ ಮುಂದೆ Darshan ಈಗ ದ್ವಂದ್ವ ಹೇಳಿಕೆಗಳನ್ನ ನೀಡ್ತಾ ಇದ್ದಾರೆ. ಆ ಹೇಳಿಕೆಗಳೇ ಈಗ ಮುಳುವಾಗುತ್ತಾ ಅನ್ನುವಂತ ಪ್ರಶ್ನೆ ಈಗ ಸದ್ಯಕ್ಕೆ ಲಭ್ಯವಾಗ್ತಾ ಇದೆ. ಒಟ್ಟಾರೆಯಾಗಿ 82 ಲಕ್ಷ ರಿಕವರ್ ಮಾಡ್ಕೊಂಡಿದ್ರು. ಜೊತೆಯಲ್ಲಿ ಈಗಾಗಲೇ ಈ ಸುಪಾರಿ ರೀತಿಯಲ್ಲಿ ದುಡ್ಡು ಕೊಟ್ಟಿದ್ರು ಅನ್ನುವಂತ ನಿಟ್ಟಿನಲ್ಲೂ ಕೂಡ ಈಗಾಗಲೇ ಅದನ್ನ ಕೂಡ ರಿಕವರ್ ಮಾಡ್ಕೊಂಡಿದ್ರು. ಅದರ ಜೊತೆಯಲ್ಲಿ ಪತ್ತೆಯಾಗಿದ್ದು 82 ಲಕ್ಷ ರೂಪಾಯಿ. ಅದರ ಮೂಲ ಯಾವುದು ಅನ್ನುವಂತ ನಿಟ್ಟಿನಲ್ಲಿ ಆದಾಯ ತೆರಿಗೆ ಅಧಿಕಾರಿಗಳು ಈಗ ತನಿಖೆಯನ್ನ ನಡೆಸ್ತಾ ಇದ್ದಾರೆ. ಆದ್ರೆ ಆದಾಯ ತೆರಿಗೆ ಅಧಿಕಾರಿಗಳಿಗೆ ಸಿಗ್ತಾ ಇರೋದು ದ್ವಂದ್ವ ಹೇಳಿಕೆ. ಈ ದ್ವಂದ್ವ ಹೇಳಿಕೆಗಳೇ ಮುಳುವಾಗುತ್ತಾ ಮುಂದೊಂದು ದಿನ ಅನ್ನುವಂತ ಪ್ರಶ್ನೆ ಈಗ ಸದ್ಯಕ್ಕೆ ಲಭ್ಯ ಆಗ್ತಾ ಇದೆ. ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಅಭಿಷೇಕ್, ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಅಭಿಷೇಕ್, ಗಮನಿಸ್ತಾ ಇದೀವಿ 82 ಲಕ್ಷ ರಿಕವರ್ ಮಾಡ್ಕೊಂಡಿದ್ರು. ಆನಂತರ ಆದಾಯ ತೆರಿಗೆ ಇಲಾಖೆ ಅಧಿಕಾರಿಗಳು ಕೂಡ ಎಂಟ್ರಿ ಆಗಿ ಈಗ ತನಿಖೆಯನ್ನ ನಡೆಸ್ತಾ ಇದ್ದಾರೆ. ಆದ್ರೆ ಈ ಮೂಲ ಯಾವುದು ಅನ್ನುವಂಥದ್ದು ಪತ್ತೆ ಹಚ್ಚಬೇಕಿದೆ. Darshan ರಿಂದ ದ್ವಂದ್ವ ಹೇಳಿಕೆ ಬರ್ತಾ ಇರೋದು ಒಂದ್ ಕಡೆ ಅನುಮಾನಕ್ಕೆ ಕಾರಣ ಆಗ್ತಾ ಇದ್ರೆ, ಈ ಸಮಸ್ಯೆ ಮತ್ತಷ್ಟು ಜಟಿಲ ಆಗುವಂತ ಸಾಧ್ಯತೆಗಳು ಬಹಳ ಎದ್ದು ಕಾಣ್ತಾ ಇದೆ. ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗೋದಾದ್ರೆ ಅಭಿಷೇಕ್.
ಎಸ್, ಇದು Darshan ಬಂಧನ ಆದ ಬಳಿಕ ಅವರ ಮನೆಯನ್ನ ಸರ್ಚ್ ಮಾಡಿದಂತಹ ಸಂದರ್ಭದಲ್ಲಿ ಸಿಕ್ಕಂತಹ ಹಣ ಆಗಿರುವಂತಹ ಕಾರಣದಿಂದಾಗಿ ಸಾಕ್ಷಿಗಳನ್ನ ನಾಶ ಮಾಡೋದಕ್ಕೆ ಇದನ್ನ ಬಳಕೆ ಮಾಡಲಾಗ್ತಾ ಇದೆಯಾ ಅನ್ನುವಂತಹ ಒಂದು ಅನುಮಾನದ ಕೂಡ ಇತ್ತು. ಈ ಹಿನ್ನೆಲೆಯಲ್ಲಿ ಇದನ್ನ IT ಅಧಿಕಾರಿಗಳ ಸುಪರ್ದಿಗೆ ವಹಿಸಲಾಗಿರುವಂತದ್ದು. ಈ IT ಅಧಿಕಾರಿಗಳ ಪ್ರಶ್ನೆಗಳು ಅಂದ್ರೆ ಅವರ ಒಂದು ಅವರಿಂದ ಹೇಳಿಕೆ ಪಡೆದುಕೊಳ್ಳುವಂತಹ ಒಂದು ಕೆಲಸಗಳನ್ನು ಕೂಡ ಮಾಡಿದ್ರು. ಈ ಸಂದರ್ಭದಲ್ಲಿ ನಾನು ಕೃಷಿಯನ್ನ ಮಾಡಿದ್ದೆ, ಒಂದಷ್ಟು ಪ್ರಾಣಿಗಳನ್ನ ಮಾರಾಟ ಮಾಡಿದ್ದೆ, ಅಭಿಮಾನಿಗಳು ಕೊಟ್ಟರು ಅನ್ನುವಂತಹ ರೀತಿಯಲ್ಲಿ ಅವರು ಹೇಳಿಕೆಗಳನ್ನು ಕೊಡ್ತಾ ಇರುವಂತದ್ದು. ಹೀಗಾಗಿ ಇದರಲ್ಲಿ ಯಾವುದು ಸ್ಪಷ್ಟವಾದಂತಹ ಒಂದು ಕಾರಣ ಅಂತ ಹೇಳಿ ಗೊತ್ತಾಗಬೇಕಾಗುತ್ತೆ. ಇಲ್ಲಿ ಅಭಿಮಾನಿಗಳ ಕೊಟ್ಟಂತದ್ದು ಮತ್ತೆ ಕೆಲವೊಂದು ಕೃಷಿಗೆ ಸಂಬಂಧಿಸಿದಂತೆ ಕೆಲವೊಂದು ಎಕ್ಸಂಪ್ಷನ್ ಇದೆ, ಅಂದ್ರೆ ಟ್ಯಾಕ್ಸ್ ಕೆಲವೊಂದಕ್ಕೆ ಬೀಳೋದಿಲ್ಲ. ಹೀಗಾಗಿ ಈ ರೀತಿಯಾದಂತಹ ಒಂದು ಹೇಳಿಕೆಯನ್ನ ಕೊಟ್ಟಂತಹ ಸಂದರ್ಭದಲ್ಲಿ ನನಗೆ ಯಾವುದೇ ರೀತಿಯಾದಂತಹ ಪ್ರಾಬ್ಲಮ್ ಆಗೋದಿಲ್ಲ ಅನ್ನುವಂತಹ ಇಂಟೆನ್ಷನ್ ನಲ್ಲಿ ಈ ರೀತಿಯಾದಂತಹ ಒಂದು ಹೇಳಿಕೆಗಳನ್ನು ಕೊಟ್ಟರ ಅನ್ನುವಂತಹ ಅನುಮಾನಗಳು ಕೂಡ ವ್ಯಕ್ತವಾಗ್ತಾ ಇರುವಂತದ್ದು. ಈ ಹಿನ್ನೆಲೆಯಲ್ಲಿ ಅಂದ್ರೆ ಈಗ ಸದ್ಯದ ಮಟ್ಟಿಗೆ 82 ಲಕ್ಷ ಹಣ ಕ್ರೈಮ್ ಸೀನ್ ಅಂದ್ರೆ ಅವರ ಮನೆಯಲ್ಲಿ ಸರ್ಚ್ ಮಾಡಿದಂತಹ ಸಂದರ್ಭದಲ್ಲಿ ಸಿಕ್ಕಿರುವಂತಹ ಕಾರಣದಿಂದಾಗಿ ಇದಕ್ಕೆ ಎಕ್ಸಾಕ್ಟ್ ಆಗಿ ಯಾವ ಕಾರಣಕ್ಕೆ ಈ ಒಂದು ಹಣವನ್ನ ಇರಿಸಲಾಗಿತ್ತು, ಮನೆಯಲ್ಲಿ ಇರಿಸಲಾಗಿತ್ತು, ನಿಜವಾಗಿಯೂ ಕೃಷಿಯಿಂದಲೇ ಈ ರೀತಿಯಾದಂತಹ ಒಂದು ಹಣ ಬಂದಿದ್ಯಾ ಅನ್ನುವಂಥದ್ದು ಕೂಡ ಇಲ್ಲಿ ತನಿಖೆಯನ್ನ ನಡೆಸಬೇಕಾಗುತ್ತೆ. ಯಾಕಂದ್ರೆ ಅವರ ಪ್ರಾಪರ್ಟಿ ಆಗಿರಬಹುದು ಮತ್ತೆ ಅವರು ಯಾವ ರೀತಿಯಾದಂತಹ ಒಂದು ಕೃಷಿಯನ್ನ ಮಾಡ್ತಾರೆ ಅದೆಲ್ಲವನ್ನು ಕೂಡ ಅನಲೈಸ್ ಮಾಡಬೇಕಾಗುತ್ತೆ. ಆ ಕೃಷಿಯಿಂದ ಇಷ್ಟು ಮೊತ್ತದ ಹಣ ಸಿಗೋದಿಕ್ಕೆ ಸಾಧ್ಯನಾ ಅನ್ನುವಂತಹ ಒಂದು ಪರಿಶೀಲನೆ ನಡೆಸುವಂತಹ ಒಂದು ಕೆಲಸಗಳನ್ನು ಕೂಡ ಮಾಡಬೇಕಾಗುತ್ತೆ. ಹೀಗಾಗಿ ಸದ್ಯ ಕೃಷಿಯನ್ನ ನೆಪದಲ್ಲಿ ಇಟ್ಟುಕೊಂಡು ಅವರ ಅಭಿಮಾನಿಗಳನ್ನ ಒಂದು ನೆಪದಲ್ಲಿ ಇಟ್ಟುಕೊಂಡು ದ್ವಂದ್ವ ಹೇಳಿಕೆಗಳನ್ನು ನೀಡ್ತಾ ಇರುವಂತಹ Darshan ಅವರಿಗೆ ಮುಂದಿನ ದಿನಗಳಲ್ಲಿ ಸಾಕಷ್ಟು ಸಂಕಷ್ಟ ಎದುರಾಗುವಂತಹ ಸಾಧ್ಯತೆಗಳು ಕೂಡ ಇದೆ IT ಇಲಾಖೆಯಿಂದಲೂ ಕೂಡ. ಹೀಗಾಗಿ ಆ ಒಂದು ಹಣಕ್ಕೆ ಸೂಕ್ತವಾದಂತಹ ದಾಖಲೆಗಳನ್ನ ನೀಡಲೇಬೇಕು. ಇಲ್ಲದಿದ್ದಂತಹ ಪಕ್ಷದಲ್ಲಿ ಇದು ಒಂದು ಬೇರೆ ರೀತಿಯಲ್ಲಿ ಅಂದ್ರೆ ಟ್ಯಾಕ್ಸ್ IT ಅಧಿಕಾರಿಗಳಿಗೆ ಹೊರತುಪಡಿಸಿ ಪೊಲೀಸರ ದೃಷ್ಟಿಕೋನದಿಂದ ಈ ಒಂದು ಹಣ ಪ್ರಭಾವವನ್ನ ಬಳಸಿ, ಅಂದ್ರೆ ಸಾಕ್ಷಿಗಳನ್ನು ನಾಶ ಮಾಡುವಂತಹ ಒಂದು ಕಾರಣಕ್ಕಾಗಿ ತಮ್ಮ ಒಂದು ಪ್ರಭಾವವನ್ನ ಬಳಸಿ ಮತ್ತು ಹಣವನ್ನ ಫೀಡಿಂಗ್ ಮಾಡಿ ಅವರನ್ನ ಒಂದು ಈ ಕೇಸನ್ನ ಮುಚ್ಚಿ ಹಾಕೋದಕ್ಕೆ ಯತ್ನವನ್ನ ಮಾಡಿದಾರ ಅನ್ನುವಂತಹ ಒಂದು ನಿಟ್ಟಿನಲ್ಲಿ ಕೂಡ ತನಿಖೆಯನ್ನ ನಡೆಸುವಂತದ್ದು. ಅಂದ್ರೆ ಈಗಾಗಲೇ ಎಲ್ಲವೂ ಕೂಡ ಆಗಿದೆ. ಆದ್ರೆ IT ಅಧಿಕಾರಿಗಳು ಯಾವುದೇ ರೀತಿಯಾದಂತಹ ದಾಖಲೆಗಳು ಕೊಡ್ಲಿಲ್ಲ ಅಂದ್ರೆ IT ಅಧಿಕಾರಿಗಳಿಗೆ ಈ ರೀತಿಯಾದಂತಹ ಒಂದು ಅನುಮಾನಗಳು ಕೂಡ ವ್ಯಕ್ತವಾಗುವಂತಹ ಸಾಧ್ಯತೆಗಳು ಕೂಡ ಮುಂದಿನ ಹಂತದಲ್ಲಿ ಇದೆ ಅಂತಾನೆ ಹೇಳ್ಬೋದು. ಈಗ ಸದ್ಯ ಕೋರ್ಟ್ ಏನಿದೆ, IT ಅಧಿಕಾರಿಗಳಿಗೆ ಈ ಒಂದು ಹಣದ ಮೂಲ ಯಾವುದು, ಇದರ ದಾಖಲೆಗಳನ್ನ ಏನು ಅಂತ ಹೇಳಿ ಒಂದು ಸರ್ಚನ ಮಾಡಿ, ಅಂದ್ರೆ ಅದನ್ನ ಪರಿಶೀಲನೆ ನಡೆಸಿ ಅಂತ ಹೇಳಿ ಒಂದು ಆರ್ಡರ್ ಅನ್ನು ಕೊಟ್ಟಿರುವಂತಹ ಕಾರಣದಿಂದಾಗಿ IT ಅಧಿಕಾರಿಗಳು ಈಗಾಗಲೇ ಸಾಕಷ್ಟು ತನಿಖೆಯನ್ನ ನಡೆಸಿದ್ದಾರೆ. ಮತ್ತೆ ಅವರ ಪ್ರಾಪರ್ಟಿಗಳೇನಿದೆ ಆ ಪ್ರಾಪರ್ಟಿಯಲ್ಲಿ ಕೃಷಿ ಅಂತ ಹೇಳಿ ಹೇಳಿಕೆಯನ್ನ ನೀಡಿರುವಂತಹ ಕಾರಣದಿಂದಾಗಿ ಏನೇನು ಕೃಷಿ ಮಾಡ್ತಾ ಇದ್ದಾರೆ ಮತ್ತು ಎಷ್ಟು ಪ್ರಾಣಿಗಳನ್ನ ಮಾಡ್ತಾ ಇದ್ದಾರೆ, ಮಾರಿದ್ದಾರೆ. ಆ ಪ್ರಾಣಿಗಳನ್ನ ಮಾರಿದಂತಹ ಸಂದರ್ಭದಲ್ಲಿ ಸಹಜವಾಗಿ ಅದಕ್ಕೆ ಒಂದು ದಾಖಲಾತಿ ಇದ್ದೇ ಇರುತ್ತೆ. ಈ ಹಿನ್ನೆಲೆಯಲ್ಲಿ ಆ ದಾಖಲಾತಿಗಳನ್ನು ಕೂಡ ಪಡೆದು ಈ ಮೊತ್ತಕ್ಕೆ ಟ್ಯಾಲಿ ಆಗುವಂತಹ ರೀತಿಯಲ್ಲಿ ಒಂದು ಪರಿಶೀಲನೆ ನಡೆಸುವಂತಹ ಒಂದು ಕೆಲಸಗಳನ್ನ ಕೂಡ ಈಗಾಗಲೇ IT.
Okay, right Abhishek, Thank you ಡೀಟೇಲ್ಸ್ಗೆ. ಕಿಲ್ಲಿಂಗ್ ಸ್ಟಾರ್ Darshan ಮನೆಯಿಂದ ಹಾಗೆ Darshan ಜೊತೆಯಲ್ಲಿದ್ದಂತವರಿಂದ 82 ಲಕ್ಷ ರೂಪಾಯಿಯನ್ನ ಈಗಾಗಲೇ ಪೊಲೀಸರು ವಶಪಡಿಸಿಕೊಂಡಿದ್ರು. ಆ ನಂತರದಲ್ಲಿ ಕೋರ್ಟ್ ಕೂಡ ಆದೇಶವನ್ನ ಕೊಡ್ತು, ಅದನ್ನ IT ಅಧಿಕಾರಿಗಳ ಅವರಿಗೆ ಹಸ್ತಾಂತರ ಮಾಡಬೇಕು ಅಂತ ಕೂಡ ಹೇಳಲಾಯಿತು. ಆ ನಂತರದಲ್ಲಿ ಈಗ IT ಈಗಾಗಲೇ ತನಿಖೆಯನ್ನ ನಡೆಸ್ತಾ ಇದೆ. ಈ 82 ಲಕ್ಷ ರೂಪಾಯಿಯ ಮೂಲ ಯಾವುದು ಅನ್ನುವಂಥದ್ದನ್ನ ಪತ್ತೆ ಹಚ್ಚುವಂತಹ ನಿಟ್ಟಿನಲ್ಲಿ ಒಂದಷ್ಟು ತನಿಖೆಗಳು ನಡೀತಾ ಇದೆ. ಈ 82 ಲಕ್ಷ ಈಗ ದರ್ಶನ್ಗೆ ಮುಳುವಾಗುತ್ತಾ ಅನ್ನುವಂತ ಪ್ರಶ್ನೆ ಈಗ ಕಾಡ್ತಾ ಇರೋದು. 82 ಲಕ್ಷದ ಮೂಲ ಯಾವುದು ಅಂತ ಪ್ರಶ್ನೆ ಮಾಡ್ತಾ ಇದೆ IT. ಅಧಿಕಾರಿಗಳು ಪ್ರಶ್ನೆ ಮಾಡ್ತಾ ಇದ್ದಾರೆ. ಆದ್ರೆ 82 ಲಕ್ಷ ಲೆಕ್ಕ ಕೇಳಿದ್ದಂತ IT ಮುಂದೆ ದ್ವಂದ್ವ ಹೇಳಿಕೆಗಳನ್ನ Darshan ನೀಡ್ತಾ ಇದ್ದಾರೆ ಅನ್ನುವಂತ ಮಾಹಿತಿ ಇದೆ. ಕೃಷಿಯಿಂದಲೇ 82 ಲಕ್ಷ ಹಣ ಸಿಕ್ಕಿದ್ದು ಅಂತ Darshan ಹೇಳಿದ್ದಾರೆ. ನಾನು ಕೃಷಿ ಮಾಡಿ ಪ್ರಾಣಿಗಳ ಮಾರಾಟ ಮಾಡಿದ್ದೆ, ನನ್ನ ಅಭಿಮಾನಿಗಳು ಹುಟ್ಟುಹಬ್ಬದ ದಿನ ಹಣ ಕೊಟ್ಟಿದ್ರು ಅಂತ ಆದಾಯ ತೆರಿಗೆ ಇಲಾಖೆ ಅಧಿಕಾರಿಗಳ ಮುಂದೆ Darshan ಒಂದ್ ರೀತಿಯ ದ್ವಂದ್ವ ಹೇಳಿಕೆಗಳನ್ನ ಈಗ ನೀಡ್ತಾ ಇದ್ದಾರೆ. ಇದು ಮತ್ತಷ್ಟು ಕ್ಲಿಷ್ಟಕರವಾಗ್ತಾ ಇದೆ. ಇದು ಮತ್ತಷ್ಟು ದಿನ ಮುಂದೆ ಬರ್ತಾ ಇರುವಂತಹ ದಿನಗಳಲ್ಲಿ ಮತ್ತಷ್ಟು ಜಟಿಲ ಆಗುವಂತ ಎಲ್ಲಾ ಸಾಧ್ಯತೆಗಳು ಕೂಡ ಇದೆ. ಯಾಕಂದ್ರೆ ಈ ದ್ವಂದ್ವ ಹೇಳಿಕೆಗಳು, 82 ಲಕ್ಷ ಎಲ್ಲಿಂದ ಬಂತು, ಇದರ ಮೂಲ ಯಾವುದು, ಯಾವ್ದಾದ್ರೂ ಸಿನಿಮಾದಿಂದ ಬಂದಿದ್ದ, ಪ್ರೊಡ್ಯೂಸರ್ ಕೊಟ್ಟಿರೋದಾ, ಇಂಥದ್ದೆಲ್ಲ ಪ್ರಶ್ನೆಗಳನ್ನ ಈಗಾಗಲೇ ಮಾಡಲಾಗಿತ್ತು. ಆದಾಯ ತೆರಿಗೆ ಇಲಾಖೆ ಅಧಿಕಾರಿಗಳ ಮುಂದೆ Darshan ಈಗ ದ್ವಂದ್ವ ಹೇಳಿಕೆಗಳನ್ನ ನೀಡ್ತಾ ಇದ್ದಾರೆ. ಆ ಹೇಳಿಕೆಗಳೇ ಈಗ ಮುಳುವಾಗುತ್ತಾ ಅನ್ನುವಂತ ಪ್ರಶ್ನೆ ಈಗ ಸದ್ಯಕ್ಕೆ ಲಭ್ಯವಾಗ್ತಾ ಇದೆ. ಒಟ್ಟಾರೆಯಾಗಿ 82 ಲಕ್ಷ ರಿಕವರ್ ಮಾಡ್ಕೊಂಡಿದ್ರು. ಜೊತೆಯಲ್ಲಿ ಈಗಾಗಲೇ ಈ ಸುಪಾರಿ ರೀತಿಯಲ್ಲಿ ದುಡ್ಡು ಕೊಟ್ಟಿದ್ರು ಅನ್ನುವಂತ ನಿಟ್ಟಿನಲ್ಲೂ ಕೂಡ ಈಗಾಗಲೇ ಅದನ್ನ ಕೂಡ.